ಅಲ್ಲ, ಮಹತ್ವ ಪಡ್ಕೊಂತ ಇದಾವಲ್ಲ ಸರ್ ಡಿನ್ನರ್ ಮೀಟಿಂಗು.
ಏನಿಲ್ಲ ರೀ, ಏನು ಎಂ ಪಿ ಎಲೆಕ್ಷನ್ ಬಗ್ಗೆ ಅಂತಿಮ ನಿನ್ನೆ ನೀವೇ ಕೇಳಿದ್ರಲ್ಲ ಎಲ್ಲಿ ನಿಮ್ಮ ತಯಾರಿ ಏನಂತ, ಅದನ್ನೇ ಫೈನಲ್ ಆಗಿ ಹೆಸರು ಕೊಡ್ಬೇಕಂತ ನಿನ್ನೆ ಉಸ್ತುವಾರಿ ಏನಾದ್ರೆ ಅದು ಪ್ಲಸ್ ತಮ್ಮ ಜಿಲ್ಲೆದು ಎರಡು, ತಮ್ಮ ಜಿಲ್ಲೆದು ಕೊಡಬೇಕು, ಅವ್ರು ಎಲ್ಲಿ ಉಸ್ತುವಾರಿ ಇದ್ದಾರೆ, ಪ್ಲಸ್ ಅಬ್ಸರ್ವರ್ ಆಗಿ ಎಲ್ಲಿ ಹೋಗಿದ್ದಾರೆ ಎರಡು ನಿನ್ನೆ ಕೊಡು ಅಂತ ಹೇಳಿದ್ರೆ ಆಲ್ಮೋಸ್ಟ್ ಎಲ್ಲರೂ ನಿನ್ನೆ ಕೊಟ್ಟಿದ್ದಾರೆ.
ಅಂದರೆ ಅಬ್ಸರ್ವರ್ಸು ಬೇರೆ ಕೊಡ್ತಾರೆ, ನೀವು ಬೇರೆ ಕೊಡ್ತಾರೆ.
ಇಲ್ಲ ಇಲ್ಲ, ನಮಗೂ ಎರಡು ಜವಾಬ್ದಾರಿ, ನಮ್ಮ ಜಿಲ್ಲೆದ್ದು ಕೊಡಬೇಕು. ನಾನು ಉಸ್ತುವಾರಿ ಸಚಿವರು ಇದ್ದಲ್ಲಿ
ಹಾಂ
ವೀಕ್ಷಕರಾಗಿ
ವೀಕ್ಷಕರಾಗಿ ಹೋದದ್ದು ಕೊಡಬೇಕು. ಅಂದರೆ ಎರಡು ಡ್ಯೂಟಿ ಒಬ್ಬರಿಗೆ, ತಮ್ಮ ಜಿಲ್ಲೆ ಕೊಡಬೇಕು, ನಾವು ನಮ್ಮನ್ನ ಎಲ್ಲಿ ನೇಮಿಸಿದಾರೆ ಅದು ಕೊಡಬೇಕು.
ಹಾಂ ಹಾಂ
ನಿನ್ನೆ ಹೆಚ್ಚು ಕಮ್ಮಿ ಎಲ್ಲರೂ ಕೊಟ್ಟಿದ್ದಾರೆ. ಸೊ ಮೋಸ್ಟ್ಲಿ ಏನೋ ಟೆಂತ್ ಒಳಗೆ ಒಂದು ಡೆಲ್ಲಿಯಲ್ಲಿ ಏನೋ ಒಂದು ಮೀಟಿಂಗ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಅಲ್ಲಿ ಹೋಗ್ತಾರೋ ಅಥವಾ ಅವ್ರು ಇಲ್ಲಿ ಬರ್ತಾರೋ ಗೊತ್ತಿಲ್ಲ. ಒಂದು ಚರ್ಚೆ ಮಾಡಿ ಅಟ್ಲೀಸ್ಟ್ ನಿನ್ನೆ ಭಾಳ ಮಂದಿ ಒತ್ತಾಯ ಮಾಡೋರು, ನಮ್ಮಲ್ಲಿ ಸಿಂಗಲ್ ಹೆಸರಿದಾವ, ನಮ್ಗೆ ಕ್ಲಿಯರ್ ಮಾಡಿ ಕೊಡಿ, ನಮ್ಮನ್ನ ಯಾಕೆ ನೀವು ಬೇರೆ ಆಪ್ಷನ್ ಇಲ್ಲ, ಒಬ್ಬೊಬ್ಬರು ಇದ್ದಾರೆ,
ಎಷ್ಟಿದೆ ಸರ್ ಆ ಥರ ಕ್ಷೇತ್ರ?
ಆ ಥರ ಒಂದು ಹದಿನೈದು ಇದ್ದಾರೆ, ಒಂದು ಹದಿನೈದು ಜನ ಸಿಂಗಲ್ ಇದ್ದಾರೆ, ನಮಗಾರ ಅಪ್ರೂವ್ ಕೊಡಿ, ಏನು ಅಷ್ಟು ಬೇಗ ಹೈಕಮಾಂಡ್ ಜೊತೆ ಮಾಡಿ ಓವರಾಲ್ ಆಗಿ ಹೇಳುತ್ತೆ ಅಂತ ಹೇಳಿದ್ದಾರೆ.
ನಿಮ್ಮ ಕ್ಷೇತ್ರದಲ್ಲಿ ಸಿಂಗಲ್ ಇದೆ
ಫಿಫ್ಟೀನ್ತ್ ಒಳಗೆ ಫಸ್ಟ್ ಲಿಸ್ಟ್ ಏನಾದ್ರು ಆಗ್ಬೋದು ಸರ್, ಫೆಬ್ರವರಿ ಫಿಫ್ಟೀನ್ತ್ ಒಳಗೆ.
ಆಗ್ಬೋದು, ಹದಿನೈದು ಜನದ ಆಗ್ಬೋದು.
ಬೆಳಗಾವಿ ಎರಡು ಕ್ಷೇತ್ರದಲ್ಲಿ ಸಿಂಗಲ್ ಹೆಸರು ಇದೆಯಾ ಸರ್?
ಸಿಂಗಲ್ ಇಲ್ಲ, ಸಿಂಗಲ್ಲ ಇಲ್ಲ ಇಲ್ಲ ಯಾವುದು ಸಿಂಗಲ್ ಇಲ್ಲ, ಎಲ್ಲ ಡಬಲ್ ಇದೆ. ಎಲ್ಲ ಕಡೆ ಎರಡು ಮೂರು ಎರಡು ಮೂರು ಕೊಟ್ಟೆ ಕೊಟ್ಟಿದ್ದಾರೆ ಎಲ್ಲರೂ.
ಚಿಕ್ಕೋಡಿ ಸದ್ದಲಕ್ಕಾಗಿ ನೀವೇ ಕೊಡ್ತೀರಾ ಸರ್ ಕ್ಯಾಂಡಿಡೇಟ್?
ಇಲ್ಲ, ಈಗ ಆಲ್ರೆಡಿ ಕೊಟ್ಟಿದ್ರಲ್ಲ, ಹೆಸರು ಕೊಟ್ಟಿದ್ದೀವಿ, ಎರಡು ಮೂರು ಹೆಸರು ಇದೆ ಎಲ್ಲ ಕಡೆ, ಎರಡು ಮೂರು ಕೊಟ್ಟಿದ್ದೀವಿ. ಅಂತಿಮವಾಗಿ C M, D C M, general secretary ಇದು ತೀರ್ಮಾನ ತೊಗೋಬೇಕು, ಅವ್ರಿಗೆ ಬಿಟ್ಟಿದ್ರು.
ಯಾರಿಗೆ ರೆಫರ್ ಮಾಡಿದ್ವಿ ಸರ್ ಚಿಕ್ಕೋಡಿ ಸದ್ದಲಗ?
ಕೊಟ್ಟಿದ್ವಿ, ಅಧ್ಯಕ್ಷತೆ ಚರ್ಚೆ ಮಾಡಿದ್ವಿ, ಲೋಕಲ್ ಶಾಸಕರ ಚರ್ಚೆ ಮಾಡಿದ್ವಿ. ಸೊ ಅವ್ರು ಯಾವ ಸಜೆಸ್ಟ್ ಮಾಡ್ತಾರಂತದ್ದು ಸಜೆಸ್ಟ್ ಮಾಡಿದ್ವಿ.
ಸರ್. ಈಗ ನಿನ್ನೆ ಡಿ ಕೆ ಸುರೇಶ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್.
ದಕ್ಷಿಣ ಭಾರತ
ತೆರಿಗೆ ನಮ್ಗೆ ಅನ್ಯಾಯ ಆಗ್ತದೆ, ನಾವು ಅಷ್ಟು ತೆರಿಗೆ ಕಟ್ಟಿದ್ರು ನಮ್ಗೆ ವಾಪಸ್ ಬರ್ತಾ ಇಲ್ಲ.
ಬರೀ ಕರ್ನಾಟಕ ಸರ್, ಬರೀ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ದಕ್ಷಿಣ ಭಾರತದ ಕೆಲವು ರಾಜ್ಯಗಳಲ್ಲೂ ಕೂಡ ಅಂತ ಒಂದು ಕೂಗು ಜೋರಾಗ್ತಾ ಇದೆ ಸರ್ ಇತ್ತೀಚೆಗೆ.
ಹೀಗೆ ಮುಂದುವರೆದ್ರೆ ಪ್ರತ್ಯೇಕ.
ಅಲ್ಲ, ಅದು ಬಿ ಜೆ ಪಿ ಸರ್ಕಾರ ಸಮಾನತೆಯಿಂದ ನೋಡಬೇಕದು, ಅವ್ರ ಜವಾಬ್ದಾರಿ ಅದು. ಆ ಥರ ಕೂಗು ಹೇಳಬಾರ್ದು, ಅನ್ಯಾಯ ಆಗಬಾರ್ದು ಅಂದರೆ ಅದನ್ನು ಅವರು ಬ್ಯಾಲೆನ್ಸ್ ಮಾಡೋಂಥ ಅಧಿಕಾರ ಅವ್ರ ಕೈಯಲ್ಲಿದೆ, ಮೋದಿ ಅವ್ರ ಕೈಯಲ್ಲಿದೆ, ಪ್ರಧಾನಮಂತ್ರಿ ಅವರು. ಅವ್ರನ್ನ ಬ್ಯಾಲೆನ್ಸ್ ಮಾಡಲಿಕ್ಕೆ ಆ ರೀತಿ ಮನಸ್ಥಿತಿ ಹೊರಗೆ ಹಾಕುವ ರೀತಿಯಲ್ಲಿ ನೋಡ್ಕೊಳ್ಳೋ ಜವಾಬ್ದಾರಿ ಅವ್ರದ್ದು. ತೆರಿಗೆ ಇರ್ಬೋದು, ಗ್ರ್ಯಾಂಟ್ಸ್ ಕೊಡುವಲ್ಲಿರ್ಬೋದು, ಮಳೆಗಾಲ ಬಂದಾಗ ಒಂದು ಕಡೆ ಜಾಸ್ತಿ ಕೊಡ್ತಾರೆ, ಒಂದು ಕಡೆ ಕಡಿಮೆ ಕೊಡ್ತಾರೆ. ಬರಗಾಲ ಬಂದಾಗ ಕೂಡ ಈಗ ನೋಡಿ ಇನ್ನೂ ಮಟ್ಟ ನಮ್ಮದು ಕೊಟ್ಟಿಲ್ಲ, ಕೊಡಬೇಕಾಗಿತ್ತು, ಇನ್ನೂ ಮಟ್ಟ ಕೊಟ್ಟಿಲ್ಲ.
ಸೊ ಆ ರೀತಿ ಆಗ್ದಂಗೆ ನೋಡಿದ್ರೆ ಯಾರು ಕೇಳೋಲ್ಲ. ಮತ್ತು ಅನ್ಯಾಯ ಆದಾಗ ಸ್ವಾಭಾವಿಕವಾಗಿ ಪ್ರತಿಭಟನೆ ಮಾಡೇ ಮಾಡ್ತಾರೆ. ಸೊ ಆಗದಂಗೆ ಅವರು ಜವಾಬ್ದಾರಿ ಮೋದಿಜಿಯವರ ಕೈಯಲ್ಲಿದೆ, ಅವ್ರು ಮಾಡಬೇಕಷ್ಟೆ.
ರೀತಿ ಅದು ದೇಶದ್ರೋಹಿ ಹೇಳಿಕೆ ಆಗಲ್ಲ ಸರ್.
ಇದೆ
ಬಿಜೆಪಿ ಅವರು ಅದನ್ನೇ ದೇಶದ್ರೋಹಿ ಹೇಳಿಕೆ ಅಂತ ಗಲಾಟೆ ಮಾಡ್ತಾರೆ.
ರಾಹುಲ್ ಗಾಂಧಿ ಅವರು ಭಾರತ ಜೋಡೋ ಜೋಡ್ಸೋಕ್ ಹೋಗ್ತಾ ಇದ್ದಾರೆ, ಆದ್ರೆ ಡಿ ಕೆ ಸುರೇಶ್ ಅವರು ಭಾರತ ತೋಡೋ ಅಂತ ಹೇಳ್ತಾ ಇದ್ದಾರೆ ಅನ್ನೋದು ಬಿಜೆಪಿ ಅವರು.
ಅವ್ರು ಹೇಳ್ತಾರೆ, ಅವ್ರು ಇಂಥ ಅಂತ ಅವ್ರು ಇಂಥ ಏಟು ಒಂದು ನೂರು ಸಾವಿರ ಇದ್ದಾರೆ ಅವರು ಹುಡುಕ್ರೆ ಸಾವಿರ ಇದು ಅವರು ಕೂಡ ಈ ರೀತಿ ಹೇಳಿದ್ದು ಸಾವಿರಾರು ಇದೆ. ಅವ್ರು ಅನ್ಯಾಯ ಆದಾಗ ಅದು ಹೇಳಿರ್ಬೋದು ಅಷ್ಟೇ. ಅದನ್ನು ಹೇಳಿದ ತಕ್ಷಣ ಏನು ಭಾರತ ಏನು ಇಮಿಡಿಯೇಟ್ ಏನು ಭಾಗೇನಾಗೋಲ್ಲ. ಅವ್ರ ಆತಂಕನ ವ್ಯಕ್ತಪಡಿಸಿದ್ದಾರೆ, ಭವಿಷ್ಯತ್ತಿನಲ್ಲಿ ಆಗ್ಬೋದು, ನೀವು ಸರಿ ಮಾಡಿದ್ರೆ ಅಂತ ಹೇಳುವಂಥ ಉದ್ದೇಶ ಇರ್ಬೋದು. ಅದು ನಾ ಹೇಳಿದಲ್ಲ, ಆಗದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ಅವ್ರದ್ದು. ಆ ರೀತಿ ಆಗದಂಗೆ ಎಲ್ಲರನ್ನೂ ಸಮಾನತೆಯನ್ನು ನೋಡುವಂಥ ಜವಾಬ್ದಾರಿ ಪ್ರಧಾನಮಂತ್ರಿ ಅವ್ರ ಕೈಲಿದೆ, ನೋಡ್ಬೇಕು ಅಷ್ಟೇ. ನಮ್ಮದು ಸಜೆಷನ್ ಅಷ್ಟೇ.
ಸರ್, ಈಗ ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಫಾರ್ಟಿ ಪರ್ಸೆಂಟ್ ಕಮಿಷನ್ ನಿಮಗೆ ಕಾಂಗ್ರೆಸ್ ಒಂದು ರೀತಿ ಪ್ರಬಲ ಅಸ್ತ್ರ ಸಿಕ್ಕಿತ್ತು. ಈಗ ಲೋಕಸಭಾ ಚುನಾವಣೆಯಲ್ಲಿ ಮಾಜಿ ಸಚಿವ ಗಂಡಸಿ ಶಿವರಾಮ್ ಕೊಟ್ಟಿರೋ ಹೇಳಿಕೆ ಬಿಜೆಪಿಗೆ ಅಸ್ತ್ರ ಆಗೈತೆ.
ಏನತ್ರ
ನಮ್ಮಲ್ಲೂ ಇದೆ ಫಾರ್ಟಿ ಕರ್ಸ ಫಾರ್ಟಿ ಪರ್ಸೆಂಟ್ ಕಮಿಷನ್ ಇದೆ ಅಂತ.
ನಮ್ಮಲ್ಲಿ ಫಿಫ್ಟಿ ಪರ್ಸೆಂಟ್ ಇದೆ ಅಂತ ಅಂತಿದ್ರು.
ಫಾರ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಇದೆ ಸರ್.
ಇಲ್ಲ, ಅದಕ್ಕಿಂತ ಜಾಸ್ತಿ ಫಿಫ್ಟಿ ಪರ್ಸೆಂಟ್ ಇದೆ.
ಹ್ಞೂ
ಹೌದಾ ಸರ್? ಇದೆಯಾ ನಿಮ್ಮ ಸರ್ಕಾರದಲ್ಲಿ ಆ ಥರ ಫಿಫ್ಟಿ ಪರ್ಸೆಂಟ್?
ಅವ್ರು ಹೇಳ್ಬೇಕಲ್ಲ, ಇಲ್ಲ ಹೇಳಿದಾರ ಹೇಳ್ಬೇಕು. ನಾವಿಲ್ಲಿ ಅದನ್ನು ಹುಡುಕಾಡ್ಕೊತ ಹೋಗ್ಬೇಕು, ಎಲ್ಲಿದಾತ
ನಾವು ನಿಮ್ಮ ಪಕ್ಷದ ಮಾಜಿ ಸಚಿವರು ಹೇಳಿದ್ದಲ್ಲ ಸರ್.
ಅದು ಈಗ ಯಾರು ಎಲ್ಲಿ ಹೆಂಗೆ ತೊಂದ್ರೆ ಅವ್ರು ಪ್ರೂವ್ ಮಾಡ್ಬೇಕು, ನಾವು ಅವ್ರು ಹೇಳ್ಬೇಕು, ನಾವೆಲ್ಲಿದ್ದು ಹೇಳ್ಬೇಕು, ಯಾರಿಗೆ ಹೇಳಿ ಯಾರನ್ನ ದೃಷ್ಟಿ ಇಟ್ಕೊಂಡು ಕೋ ಹೇಳಿದ್ದಾರೆ, ಅವ್ರ ಟಾರ್ಗೆಟ್ ಯಾರ್ದು, ಹ್ಞೂ ಅವ್ರು ಹೇಳ್ಬೇಕಲ್ಲ. ಇಲ್ಲ ನಾವಿಲ್ಲಿ ಯಾರು ಹೇಳತ್ತೀವಿ,
ಅಲ್ಲ, ಇಂಥದ್ದೊಂದು ಇದು ಯಾಕೆ ಸರ್ ಆರೋಪ ಮಾಡಿದ್ರು?
ಅವ್ರನ್ನ ಕೇಳ್ಬೇಕು. ಮತ್ತು ನಾವು ನಮ್ಮ ಕಡೆ ನಾವು ಹೇಳೋದು. ಈಗ ಗಣೇಶ ಶಿವರಾಮನ್ನು ಕೇಳಬೇಕು, ಯಾಕೆ ಕೇಳಿದ್ದಾರೆ, ಯಾರನ್ನ ಟಾರ್ಗೆಟ್ ಇಟ್ಟು ಹೇಳಿದ್ದಾರೆ, ಅವ್ರು ಹೇಳ ಅದು ಸ್ಪಷ್ಟೀಕರಣ ಕೊಡ್ಬೇಕಾದ್ದು ಅವ್ರ ಡ್ಯೂಟಿ, ನಾವು ನಮ್ಮದಲ್ಲ ಅದಕ್ಕೆ.
ಈ ನಿಗಮ ಮಂಡಳಿದು ಸರ್, ಶಾಸಕರ ಅಭಿಪ್ರಾಯ ಪಡೆದಿಲ್ಲ ಅಂತ ಹಿರಿಯ ಶಾಸಕರ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ.
ಹ್ಞೂ
ಅದಕ್ಕೆ ಏನಾದ್ರು ನಿನ್ನೆ ಡಿನ್ನರ್ ಮೀಟಿಂಗ್ ಕರೆದು
ಅಲ್ಲ, ಆಲ್ರೆಡಿ ಸೀನಿಯರ್ ಇದ್ದವ್ರು ಕೊಡಬೇಕಿತ್ತು, ಕೊಟ್ಟಿದ್ದಾರೆ ಅಷ್ಟೇ. ಮಾನದಂಡ ಇರೋದು ಓನ್ಲಿ ಸೀನಿಯಾರಿಟಿ, ಸೀನಿಯಾರಿಟಿ ಬಿಟ್ಟರೆ ಏನೂ ಇಲ್ಲ ಅದಕ್ಕೆ. ಮೂರು ನಾಲ್ಕು ಐದು ಕೊಟ್ಟಿದ್ದಾರೆ ಅಷ್ಟೇ. ಮಿಕ್ಕಿದವ್ರಿಗೂ ಮತ್ತು ಮೂವತ್ತು ತಿಂಗಳು. ಸೊ ಆಲ್ಮೋಸ್ಟ್ ಎಲ್ಲರೂ ತೊಂಬತ್ತು ಪರ್ಸೆಂಟ್ ನೂರವರೆಗೆ ಸಮಾಧಾನ ಆಗ್ತಾರೆ, ಹಂಡ್ರೆಡ್ ಹಾಗೆ ಆಗ್ತಾರೆ.
ಮತ್ತೆ ಶಾಸಕರಿಗೆ ಏನೋ ಸಿಕ್ತು ನಿಗಮ ಮಂಡಳಿ, ಕಾರ್ಯಕರ್ತರಿಗೆ ಯಾಕೆ ಸರ್ ಇಷ್ಟು ವಿಳಂಬ ಆಗ್ತಾ ಇರೋದು?
ಯಾಕೋ ಕಾರ್ಯಕರ್ತರದ್ದು ಗೊಂದಲ ಆಗ್ತಿದಿಲ್ಲ ಸರ್. ಒಂದಷ್ಟು A I C C secretary ಸೇರಿಸಿದ್ರು ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ವಿಳಂಬ ಆಯಿತು. ಈಗ ಮತ್ತೆ ಈಗ ಮೊನ್ನೆ ಅಷ್ಟೇ ಒಂದು ಹೊರಗಡೆ ಬಂದಿರುವಂಥ ಒಂದು ಪಟ್ಟಿ ಏನು ವೈರಲ್ ಆಗಿದೆ, ಆ ಪಟ್ಟಿಯಲ್ಲಿ ಹೆಸರುಗಳಿಗೂ ಕೂಡ ವಿರೋಧ ವ್ಯಕ್ತ ಆಗ್ತಾ ಇದೆ.
ಸ್ವಾಭಾವಿಕ ಅದೇ, ಅದನ್ನು ಎಲ್ಲರಿಗೂ ಸಮಾನ ಮಾಡಲಿಕ್ಕೆ ಆಗೋಲ್ಲ. ಈಗ ಒಂದು ಜಿಲ್ಲೆಯಲ್ಲಿ ಯಾರೋ ಮಾಡಿದ್ರೆ ಅವ್ನು ನನಗೆ ಸರಿ ಇರಲ್ಲ, ಅದು ಇಲ್ಲೆಲ್ಲೋ ಬೇಕಾಗಿರ್ತಾನೆ, ಅವ್ರು ನನಗೆ ಬೇಡ ಅಂತಾರೆ, ಅದೆಲ್ಲ ನಡೆದು ಏನು ಮಾಡಲಿಕ್ಕೆ ಆಗೋಲ್ಲ ಅದು.
ಆ ರೀತಿ ಒಂದು ಎರಡು ಮೂರು ಜಿಲ್ಲೆಯಲ್ಲಿ ಹಾಗೆ ಆಗ್ತೈತೆ, ಅದನ್ನೇನು ಮಾಡಲಿಕ್ಕಾಗೋಲ್ಲ. ನಮಗೆ ಬೇಡ ಅಂದ್ರೆ ಹೈಕಮಾಂಡಿಗೆ ಬೇಕಾಗಿರ್ತೈತೆ, ಇಲ್ಲಿ ಬೆಂಗಳೂರಲ್ಲಿ ಬೇಕಾಗಿರ್ತಾರೆ ಅವರು, ಅವ್ರಿಗೆ ಯಾವುದೋ ರೀತಿಯಿಂದ ಪಕ್ಷಕ್ಕೆ ಅನುಕೂಲ ಆಗಿರ್ತಾನೆ ಅವನು. ನಮ್ಮದು ಅವನದು ಜಿಲ್ಲೆಯಲ್ಲಿ ಜಗಳ, ಇಲ್ಲಿ ಸರಿ ಇರ್ತಾನೆ, ಏನು ಮಾಡೋಕ್ಕಾಗತ್ತೆ, ನೀವೇನು ಮಾಡೋದು? ಹ್ಞೂ ಓವರ್ ರೂಲ್ ಮಾಡಿಬಿಡ್ತಾರೆ ಒಂದು ಸಾರಿ. ಹ್ಞೂ
ಅದ್ರ ಬಗ್ಗೆ ಏನ್ ಚರ್ಚೆ ಆಯ್ತು ಸರ್?
ಯಾವುದ್ರ
ನಿಗಮ ಮಂಡಳಿ
ನಿಮಗೆ ಓನ್ಲಿ ಪ್ಯೂರ್ಲಿ ಎಂ ಪಿ ಚುನಾವಣೆ ಅಭ್ಯರ್ಥಿಗಳ ಅಂತಿಮ ಪಟ್ಟಿ ಅಷ್ಟೇ.
ಕಾರ್ಯಕರ್ತರಿಗೆ ಯಾವಾಗ ಇದಾಗ್ಬೋದು? ಬಟ್ ಕಾರ್ಯಕರ್ತರ ನಿಗಮ ಮಂಡಳಿ ಯಾವಾಗ ಅನೌನ್ಸ್ ಆಗ್ಬೋದು?
ಹಾಂ, ಬೇಗ ಆಗ್ಬೋದು, ಅದೇನು ರೆಡಿ ಇದ್ದೀರ ಆಲ್ಮೋಸ್ಟ್, ಬೇಗ ಆಗ್ಬೋದು ಅಷ್ಟೇ, ಅದೇನು ಲೇಟ್ ಆಗಲಿಕ್ಕಿಲ್ಲ. ಅಪ್ರೂವ್ ಆಗಿ ಬಂದಿದ್ದೀರಲ್ಲ.
ಸರ್, ಚಿಕ್ಕೋಡಿಯಲ್ಲಿ ಪ್ರಕಾಶ್ ಹುಕ್ಕೇರಿ ಅವರು ಒಂದು ಮಾತು ಹೇಳಿದ್ದಾರೆ, ನಾವು ಹೈಕಮಾಂಡ್ ಹೇಳಿದ್ದೆಲ್ಲ ಕೇಳೋದಕ್ಕೆ ನಾವೇನು ಫುಟ್ಬಾಲ್ ಅಲ್ಲ ಅಂತ ಹೇಳಿದ್ದಾರೆ.
ಹ್ಞೂ
ಆಮೇಲೆ ಕೆ ಎನ್ ರಾಜಣ್ಣ ಅವರು ಇತ್ತೀಚೆಗೆ ಹೇಳಿದ್ರು, ನಾವೇನು
ಕೆ ಎನ್ ರಾಜಣ್ಣ ಅವರು ಹೇಳಿದ್ರು
ಹ್ಞೂ
ಗುಲಾಮ್ರಲ್ಲ.
ಗುಲಾಮ್ರಲ್ಲ.
ಹ್ಞೂ
ಯಾಕೆ ಸರ್ ಹೈಕಮಾಂಡ್ ನಾಯಕರು ಅಷ್ಟೊಂದು ನಿಮ್ಮ ಮೇಲೆ ದರ್ಪ ತೋರ್ತಾ ಇದ್ದಾರೆ ಅಂತ?
ಇಲ್ಲ, ಅವ್ರದ್ದು ಏನೋ ಹೇಳಿ ಈಗಾಗಲೇ ಹೇಳಿದ್ರಲ್ಲ, ಅವ್ರು ಯಾಕೆ ಅಸಮಾಧಾನ ಇದ್ದಾರೆ ಅಂತ ಗೊತ್ತಿದೆ. ಅದು ಅವರು ಉಸ್ತುವಾರಿ ಚೇಂಜ್ ಮಾಡೋದಕ್ಕೆ ಅವರು ಸಮಾನ ಇದ್ದಾರೆ. ಸೊ ಅಷ್ಟಕ್ಕೆ ಮಾತ್ರ ಸೀಮಿತವಾಗಿರುವಂಥ ವಿಚಾರ ಅಷ್ಟೇ ಅದು, ಅದನ್ನು ಬಿಟ್ಟು ಬೇರೆ ಪ್ರಕಾಶ್ ಹುಕ್ಕೇರ್ದು ಇಲ್ಲವೇ ಇಲ್ಲ.
ಕೆ ಎನ್ ರಾಜಣ್ಣ ಅವರು ಹೇಳಿದ್ರು ಸರ್, ನಾವೇನು ಹೈಕಮಾಂಡ್ ಗುಲಾಮ್ರಲ್ಲ ಅಂತ.
ಅಲ್ಲ ಹೇಳಿದ್ರೆ ಅದು ಸರಿಪಡಿಸುವಂಥ ಮಾಡ್ಬೇಕಾಯ್ತು. D C M C M ಕರೆದು ಮಾತಾಡ್ಬೇಕು ಅವ್ರ ಜೊತೆ, ಏನು ಸಮಸ್ಯೆ ಇದೆ ಕೇಳಬೇಕಷ್ಟೇ. ಕೇಳಿ ಪರಿಹಾರ, ಸಮಸ್ಯೆ ಪರಿಹಾರ ಮಾಡ್ಬೇಕಷ್ಟೇ ಈಗ. ಅದು ಬಿಟ್ಟರೆ ಬೇರೆ ಇಲ್ಲ. ರಾಜಕೀಯಲಿಂಥ ಹೇಳಿಕೆಗಳು ಸಹ ಬರ್ತಾನೆ ಇರ್ತವೆ, ಪರಿಹಾರ ಮಾಡ್ತಾನೆ ಹೋಗ್ಬೇಕಷ್ಟೇ, ಅದಕ್ಕೇನು ಬೇರೆ ಪರಿಹಾರ ಇಲ್ಲ.
ಸರ್, ಈಗ ಕೆಲವೊಂದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ಗೆ ಆಕಾಂಕ್ಷಿಗಳಿದ್ದಾರೆ, ಟಿಕೆಟ್ ಆಕಾಂಕ್ಷಿಗಳಿದ್ದಾರೆ, ಆದರೆ ಗೆಲ್ಲುವಂತ ಸಾಮರ್ಥ್ಯ ಇರುವಂತ ಅಭ್ಯರ್ಥಿಗಳ ಕೊರತೆ ಇದೆ. ಸೊ ಆ ಕೊರತೆಯ ಬಗ್ಗೆ ಏನಾದರೂ ಚರ್ಚೆ ಆಗಿದೆ ಸರ್ ನಿಮ್ಮ ಸಭೆಯಲ್ಲಿ?
ಹ್ಞೂ ಇದೇ ಕೆಲವು ಕಡೆ ನೀವು ಹೇಳ್ದಂಗೆ ವೀಕ್ ಅದೀವಿ ನಾವು ಕೆಲವು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ. ಸೊ ಅಲ್ಲಿ ಯಾರ ಕೊನೆ ಗಳಿಗೆಯಲ್ಲಿ ಯಾರ ಪ್ರಬಲ ಸಿಕ್ಕರೆ ಸಿಗ್ಬೋದು, ಸಿಗಲಿ ಹೇಳಲಿಕ್ಕಾಗಲ್ಲ. ಸೊ ಅದನ್ನು ಕಾಯಬೇಕಷ್ಟೇ.
ಕರೆತರುವ ಪ್ರಯತ್ನ ಏನಾದ್ರು ಆಗಿದೆ ಸರ್ ಬೇರೆ ಕಡೆಯಿಂದ?
ಅವ್ರವ್ರಿಗೆ ಆ ಜಿಲ್ಲೆಯವರು ಅದು ಚರ್ಚೆ ಮಾಡಬೇಕಲ್ಲ, ಅದು ಆ ಜಿಲ್ಲೆಯವ್ರು ಮಾ ಅವ್ರ ಜವಾಬ್ದಾರಿ ಅವ್ರು ಮಾಡಬೇಕು. ಒಂದು ವೇಳೆ ಅಲ್ಲಿ ಕ್ಯಾಂಡಿಡೇಟ್ ಇಲ್ಲಾಂದರೆ ಹುಡುಕುವಂಥ ಪ್ರಯತ್ನ ಆಗಬೇಕು, ಇಲ್ಲಾಂದ್ರೆ ಬೇರೆ ಯಾವ್ದಾರ ಕಡೆ ಇದ್ದರೆ ಅವ್ರನ್ನ ಕರೆತರುವಂಥ ಕೆಲಸ ಆಗಬೇಕು. ಅವ್ರ ಜಿಲ್ಲಾ ಉಸ್ತುವಾರಿ ಸಚಿವರು ಮಾಡ್ಬೇಕಷ್ಟೇ ಅದು, ಅಥವಾ ಅಬ್ಸರ್ವರ್.
ಸೌದಿ ಜೊತೆ ಏನಾದ್ರು ಮಾತುಕತೆ ನಡೆಸಿದ್ರೆ
ಇಲ್ಲ, ಮಾತುಕತೆ ನಡೆಸೋದು ಯಾವ ಅವಶ್ಯಕತೆ ಇಲ್ಲ, ನಮ್ಮ ಜೊತೆನೇ ಇದ್ದಾರಲ್ಲ ಅವ್ರೇನು ಎಲ್ಲಿ ನಮ್ಮ ಜೊತೆ ಇದ್ದಾರೆ. ಸೊ ಅವರಾಗಿ ಸಾಕಷ್ಟು ಸಾರಿ ಹೇಳಿದ್ದಾರೆ, ಮೂರ್ನಾಲ್ಕು ಸಾರಿ ಅವರೇ. ಇನ್ನು ಅದನ್ನು ನಾವು ಪದೇ ಪದೇ ಹೇಳೋದ್ರಾಗ ಅರ್ಥ ಇಲ್ಲ. ಅದು
ಏನಾದ್ರು ಮಂತ್ರಿ ಗಿರಿ ಏನಾದ್ರು ಕೊಡೋ ಚಾನ್ಸ್?
ಕಾಯಬೇಕಲ್ಲ, ಕಾಂಗ್ರೆಸ್ನಲ್ಲಿ ಇದು ಕಾಯಿ ಕಾಯಬೇಕಲ್ಲ.
ವೆಯ್ಟ್ ಮಾಡಿದ್ರೆ ಆಗುತ್ತೆ ಸರ್.
ವೇಟ್ ಮಾಡಬೇಕು, ಕಾ ಪಾರ್ಟಿಯಲ್ಲಿ ವೇಟ್ ಮಾಡಿದಷ್ಟು ನಿಮಗೆ ಹೆಚ್ಚು ಫಲಕಾರಿ ಇಲ್ಲಿ. ಹ್ಞೂ
ಅಲ್ಲ, ಯಾಕಂದ್ರೆ ಅವರು ಕಾಂಗ್ರೆಸ್ ನಾಯಕರಿಗಿಂತ ಬಿಜೆಪಿ ನಾಯಕರ ಜೊತೆ ಜಾ- ಜಾಸ್ತಿ ಓಡಾಡ್ತಾ ಇದಾರಲ್ಲ ಸರ್ ಈಗ.
ದೋಸ್ತಿ ಇದೆಯಲ್ಲ ಒಂದು ಸ್ವಾಭಾವಿಕ. ನಮ್ಮ ಜೋಡಿ ಬಂದು ಒಂಬತ್ತು ತಿಂಗಳಾಯ್ತು ರೀ. ಅದಕ್ಕಿಂತ ಮುಂಚೆ ಅವರು ಆಯ್ಕೆ ಮಾಡೋರಿಗೆ ಅವ್ರಿಗೆ ಒಳ್ಳೆಯ ಸಂಪರ್ಕ ಇದೆ, ಆ ಥರ ಏನು ಪ್ರಶ್ನೆ ಇಲ್ಲ.
ಸರ್, ಈಗ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ರಾಜ್ಯಸಭೆ ಚುನಾವಣೆ ನಡೀತಾ ಇದೆ.
ಹಾಂ ರೀ.
ಮೈತ್ರಿ ಅಭ್ಯರ್ಥಿಯಾಗಿ ಇಬ್ಬರು ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿ ಅಡ್ಡ ಮತದಾನ ಮಾಡಿಸೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾವೆ J D S B J P ಅಂತ.
ಹ್ಞೂ
ಸೊ ಹೀಗಾಗಿ ಲಕ್ಷ್ಮಣ್ ಸವದಿ ಹೆಸರು ಮುನ್ನೆಲೆಗೆ ಬಂದಿದೆ.
ಇಲ್ಲ, ಅಡ್ಡ ಅಡ್ಡ ಮತನೇ ಯಾರು ಹಾಕೋ ಪ್ರಶ್ನೆ ಬರೋದಿಲ್ಲ. ಯಾರು ಯಾರು ಮಾಡೋದು? ಅವ್ರ ಮತ ಎಷ್ಟಿದೆ ಅವ್ರಿಗೆ ಬೀಳ್ತದೆ, ನಮ್ಮ ಮತ ಎಷ್ಟಿದೆ ನಮ್ಗೆ ಬೀಳ್ತದೆ.
ಅಲ್ಲ, ಅವರಿಗಿನ್ನ ಬೇಕಾಗಿರೋ ನಾಲ್ಕೈದು ಮತ ಅಷ್ಟೇ. ಹಂಗಾಗಿ
ಹಂಗೆ ಯಾವುದಾಗೂ ಚಾನ್ಸಸ್ ಇಲ್ಲ, ಕಡಿಮೆ.
ರಾಜ್ಯಸಭೆದು ಏನೋ ಚರ್ಚೆ ಆಯ್ತು ಸರ್ ಈಗ ರಾಜ್ಯಸಭೆ.
ಹ್ಞೂ ಇಲ್ಲ, ರಾಜ್ಯಸಭೆ ಚರ್ಚೆ ಆಗಿಲ್ಲ.
ಯಾಕಂದ್ರೆ ಮೂರು ಸ್ಥಾನಗಳು ಕಾಂಗ್ರೆಸ್ ಸಿಗುತ್ತೆ ಹೇಗೆ?
ಒಂದು ಬಿ ಜೆ ಪಿ ಹೋದರೆ ಒಂದು ಬಿ ಜೆ ಪಿ, ಮೂರು ನಮಗೆ ಬರ್ತದೆ ಅಷ್ಟೇ.
ನೀವೇನೋ ಸರ್ ಹೇಗೆ ನೀವೇನಾದ
ಯಾರು ಇಲ್ಲ, ಅದರಲ್ಲಿ ನಾವು ಹೇಳಿಲ್ಲ.
ಯಾಕೋ ಈ ಮೂರು ಡಿ ಸಿ ಎಂ ಆಸೆ ಬಿಟ್ಬಿಟ್ಟಂಗಿದ್ರಲ್ಲ.
ಹ್ಞೂ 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 ಸದ್ಯಕ್ಕಿಲ್ಲ ಇಲ್ಲ ಅಂತ ಹೇಳೋಲ್ಲ, ಸದ್ಯಕ್ಕಿಲ್ಲ ನೋಡೋಣ ನಮಗೆ.
ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ ಸರ್, ಇಲ್ಲ ಅಂತ.
ಹಾಂ,
ಹೈಕಮಾಂಡ್ ಅವ್ರು ಹೇಳ್ಬಿಟ್ಟಿದ್ದಾರೆ ಸದ್ಯಕ್ಕೆ ಬೇಡ ಅಂತ.
ಈಗ ಸೂಕ್ತ ಅಲ್ಲ ಅಂತ ಹೇಳಿದ್ದಾರೆ. ಈಗ ಹ್ಞೂ ಸೂಕ್ತ ಸಮಯ ಅಲ್ಲ, ಈಗ ಯುದ್ಧ ಸರಿ ಅಲ್ಲ ಅಂತ ಹೇಳಿದ್ದಾರೆ.
ನಿಮ್ಮ ಇವರು ಕೂಡ ಅದೇ ಹೇಳಿದ್ರು ಸರ್, ಫಲಿತಾಂಶ ನಿರೀಕ್ಷೆ ಮಾಡೋಕ್ಕಾಗಲ್ಲ ಕೊಡದೇ ಇದ್ರೆ ಅಂತ. ಆ ನಿಟ್ಟಲ್ಲಿ ನೀವೇನಾದ್ರೂ ಹೇಳಿದ್ರಿ ಸರ್ ಫಲಿತಾಂಶ?
ಹಾಗೂ ಸ್ವಲ್ಪ ಮಟ್ಟಿಗೆ ಆಗ್ಬೋದು, ಆಗಲ್ಲ ಅಂತ ಹೇಳಲಿಕ್ಕಾಗಲ್ಲ. ಅದು ಇಲ್ದನೂ ಮಾಡ್ಬೋದಲ್ಲ, ಅದು ಇಲ್ದನೂ ಮಾಡ್ಬೋದು. ಹಿಂದೆ ಯಾವುದೇ ಹುದ್ದೆ ಇಲ್ಲದೆ ಗೆದ್ದಿದ್ದೀವಿ, ಚುನಾವಣೆ ಎಮ್ ಎಲ್ ಎ ಚುನಾವಣೆ ಗೆದ್ದಿದ್ದೀವಿ ಯಾವುದೇ ಹುದ್ದೆ ಇಲ್ಲ. ಸೊ ಅದು ಈಗ ಅವಶ್ಯಕತೆ ಇಲ್ಲ. ಅದ್ರ ಬಗ್ಗೆ ಚರ್ಚೆ ಬಂದು ನೋಡೋಣ ಯಾವಾಗ ಅದು ಅವಕಾಶ ಬಂದಾಗ.
ರಾಜ್ಯಸಭೆಗೆ ಸೋನಿಯಾ ಗಾಂಧಿ ಅವರಿಗೆ ತೆಲಂಗಾಣದವರು ಆಹ್ವಾನ ಮಾಡಿದ್ರು ನಮ್ಮಿಂದ ಆಯ್ಕೆಯಾಗಿ. ಕರ್ನಾಟಕದಲ್ಲೂ ಕೂಡ ಅವ್ರ ಹೆಸರು ಕೇಳಿ ಬಂದಿದೆ.
ಇಲ್ಲ, ನಮ್ಗೆ ಐಡಿಯಾ ಇಲ್ಲ, ಯಾಕಂದ್ರೆ ನಮ್ಮ ಅಂತೆಲ್ಲ ಚರ್ಚೆ ಆಗಿಲ್ಲ.
ಆ ಥರದ್ದು ಇದೆಯಾ?
ಯಾಕಂದರೆ ಎಮ್ ಎ ರಾಜ್ಯಸಭೆ ಮಾಡೋದೆಲ್ಲ ಡೆಲ್ಲಿ ಲೆವೆಲ್ನಲ್ಲಿ ಅವ್ರು ಮಾಡ್ತಾರೆ ಅಷ್ಟೇ, ನಮ್ಮ ಅಂತಲ್ಲಿ ಚರ್ಚೆ ಆಗಿಲ್ಲ ಅದು.
ಬಂದ್ರೆ ಅನುಕೂಲ ಅಲ್ಲ ಸರ್?
ಹಾಂ,
ಬಂದ್ರೆ ರಾಜ್ಯಕ್ಕೆ ಬಂದ್ರೆ ಅನುಕೂಲ.
ಬಂದರೆ ಒಳ್ಳೇದಲ್ಲ, ಬಂದರೆ ನಮಗೊಂದು ಪಾರ್ಟಿಗೊಂದು ಅನುಕೂಲ ಆಗುತ್ತೆ, ಬೂಸ್ಟ್ ಆಗುತ್ತೆ.
Thank you.
Okay, thank you.